ನಾವು ವಿಧಾನಸೌಧ, ಇವತ್ತು ವಿಧಾನಸೌಧ ಮತ್ತು ವಿಧಾನ ಪರಿಷತ್ತಿನಲ್ಲಿ ನಮ್ಮ ಎಲ್ಲ ಮನವಿಯನ್ನು ನಾವು ಕೊಟ್ಟಿದ್ದೇವೆ. ಅದೇ ರೀತಿ ಎಲ್ಲರೂ ನಮಗೆ ಒಂದು ಮಂತ್ರಿ ಆಗಲಿ, ಎಲ್ಲರೂ ಸಹ ವಿರೋಧ ಪಕ್ಷದವರಾಗಲಿ, ಅವರು ನಮ್ಮ ಆಡಳಿತ ಪಕ್ಷದವರೆಲ್ಲರೂ ಸೇರಿ ನಮಗೆ ಒಂದು ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ.
ಇದು ಅನಿವಾಸಿ ಕನ್ನಡಿಗರದ್ದು ಪ್ರಪಂಚದಲ್ಲಿರೋರೆಲ್ಲರದು ಒಂದಲ್ಲ ಒಂದು ಥರ ಸಮಸ್ಯೆ ಇದೆ. ಸೊ ಈ ಸತಿ ನಾವು ಸಭಾಪತಿಗಳ ಹತ್ರ ರಿಕ್ವೆಸ್ಟ್ ಮಾಡಿದ್ವಿ. ಅವರು ಅನೇಕ ಪೌರ ಕಾರ್ಮಿಕರಿಗೆ ಎಲ್ಲರಿಗೂ ಒಂದು ಅಸೆಂಬ್ಲಿ ಗ್ಯಾಲರಿಲಿ ನಿಂತು ಸದನದ ವೀಕ್ಷಣೆ ಮಾಡೋ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ರು. ಅದೇ ರೀತಿ ನಮ್ಮ ಅನಿವಾಸಿ ಕನ್ನಡಿಗರು ಕೂಡ ಒಂದು ದಿವಸ ಕೊಡಬೇಕು ಅಂತ ಕೇಳ್ಕೊಂಡಿದ್ದೆ. ಅವರು 21ನೇ ತಾರೀಕು ಕೊಡೋಣ ಅಂದಿದ್ರು. ಸೊ ಇವತ್ತು ಎಲ್ಲ ರಾಷ್ಟ್ರಗಳಿಂದ GCC ಇರ್ಬೋದು, Kuwait, Oman, Qatar, Saudi Arabia, Dubai, USA, Canada ಎಲ್ಲ ಕಡೆಯಿಂದನೂ ಸೇರಿ ಒಂದು 50 ಜನ ಕನ್ನಡಿಗರು ಬಂದಿದ್ದಾರೆ.
ಅಲ್ಲಿ ನಾವು ನಮ್ಮ ಸೌದಿ ಅರೇಬಿಯಾದ ತಂಡ ಅನಿವಾಸಿಗಳ ಕಷ್ಟದ ಬಗ್ಗೆ, ಅನಿವಾಸಿಗಳ ಸಮಸ್ಯೆಗಳ ಬಗ್ಗೆ ನಾವೊಂದು ಮನವಿಯನ್ನು ಅವರ ಮುಂದಿಡ್ತೇವೆ. ಅದೇ ರೀತಿ ಡಾಕ್ಟರ್ ಆರತಿ ಕೃಷ್ಣ ಅವರು ನಮ್ಮ ಜೊತೆ ಇದ್ದರು. ಆಗ ಶ್ರೀಯುತ ಸಭಾಪತಿಯವರು ಒಂದು ಪ್ರಾಮಿಸನ್ನು ಮಾಡ್ತಾರೆ, ಏನಂದರೆ ನಾನು ಮುಂದಿನ ವಿಧಾನಸಭೆಯಲ್ಲಿ ನಿಮಗೆ ಒಂದು ಅವಕಾಶ ಕೊಡ್ತೇನೆ, ಅದೇ ಬಗ್ಗೆ NRIಗಳ ಇಶ್ಯೂಸ್ ಬಗ್ಗೆ ಡಿಸ್ಕಷನ್ ನಡೀತದೆ ಅಂತ. ಸೊ ಅದರ ಭಾಗ್ಯವಾಗಿ ನಾವು ಫೆಬ್ರವರಿ 20 ಮತ್ತು 21 2 ದಿನದಿಂದ ನಾವೆಲ್ಲಿ ನೆಲೆಸಿದ್ದೇವೆ ವಿಧಾನಸೌಧದಲ್ಲಿ, ಇಲ್ಲಿ ಬೆಂಗಳೂರಲ್ಲಿ ಬಂದಿದ್ದೇವೆ ಎಲ್ಲರೂ ಗಲ್ಫಿನ, ಅದೇ ರೀತಿ US, ವರ್ಲ್ಡ್ನ ಬೇರೆ ಬೇರೆ ರಾಷ್ಟ್ರಗಳಿಂದ ನಾವು ಬಂದಿದ್ದೇವೆ. ಮುಖ್ಯವಾಗಿ ವಿಧಾನ ಪರಿಷತ್ತಲ್ಲಿ BM Farooq ಅವರ ಸಹಯೋಗದೊಂದಿಗೆ, ಸಹಾಯದಿಂದ, ಅದೇ ರೀತಿ ಇವತ್ತು ವಿಧಾನಸಭೆಯಲ್ಲಿ, ನಿನ್ನೆ ವಿಧಾನ ಪರಿಷತ್ತಿನಲ್ಲಿ ಇದರ ಬಗ್ಗೆ 0 ಅವರ್ಸ್ನಲ್ಲಿ NRI ಸಮಸ್ಯೆಗಳ ಬಗ್ಗೆ ಹಲವಾರು ಚರ್ಚೆಗಳು ನಡೆದಿದೆ.
ಅನಿವಾಸಿ ಭಾರತೀಯರಿಗೆ ಅವರ ಬೆಳವಣಿಗೆಗೆ, ಅವರ ವೆಲ್ಫೇರಿಗೆ ಬೇಕಾಗಿ ಹಲವು ಭರವಸೆಗಳನ್ನು ಕೊಟ್ಟಿದ್ದಾರೆ.
ಮಂತ್ರಿಗಳು ನಮಗೆ ಅನಿವಾಸಿ ಭಾರತೀಯವರ ಎಲ್ಲ ಪ್ರಶ್ನೆಗಳಿಗೆ, ಎಲ್ಲ ಅವರ ಸಮಸ್ಯೆಗಳಿಗೆ ಅವರಿಗೆ ಪರಿಹಾರ ಮಾಡಬಹುದು ಅಂತ ಭರವಸೆ ಕೊಟ್ಟಿದ್ದಾರೆ. NRIಗೆ ಬೇಕಾಗಿ ಒಂದು ಮಿನಿಸ್ಟ್ರಿಯೇ ಒಂದು ಸೆಟಪ್ ಮಾಡುವಂತ ಹೇಳಿದ್ದಾರೆ. ಮತ್ತು ಅದು ಕೂಡ ಅದೇ ನೋರ್ಕಾ, ಕೇರಳದಲ್ಲಿ ನೋರ್ಕಾ ಇದೆ, ಆ ಒಂದು ಡೈರೆಕ್ಟರೇಟ್ NRIಗೆ ಬೇಕಾಗಿ ಅವರೆಲ್ಲ ಸಮಸ್ಯೆಗಳು ಬೇಕಾಗಿ ಅವರು ಹೊರ ರಾಜ್ಯದಿಂದ ಬಂದು ಇಲ್ಲಿ ವಾಪಸ್ ಬರುವಾಗ ಅವರ ಸಮಸ್ಯೆಗಳಿಗೆ ಬೇಕಾಗಿ ಒಂದು ಡೈರೆಕ್ಟರೇಟ್ ಸೆಟಪ್ ಮಾಡುವ ಅಂತ ಎಲ್ಲ ಭರವಸೆ ಕೊಟ್ಟಿದ್ದಾರೆ.
ನಮ್ಮ ಭಾಗದಲ್ಲಿ ಕರ್ನಾಟಕದಿಂದ ಅದೆಷ್ಟೋ ಕಾರ್ಮಿಕರು ಮತ್ತು ಸಾಕಷ್ಟು ಯುವಕರು ಮತ್ತು ಶಿಕ್ಷಣಕ್ಕಾಗಿ ಎಲ್ಲ ಬೇರೆ ಬೇರೆ ದೇಶಗಳಿಗೆಲ್ಲ ಹೋಗ್ತಾರೆ. ಹಂಗಾಗಿ ಅಲ್ಲಿ ಹೋದಾಗ ಸಾಕಷ್ಟು ಸಮಸ್ಯೆಲಿಂದ ಬಳಲ್ತಾ ಇದ್ದಾರೆ. ನೋಡಿರ್ಬೋದು, ಲಾಕ್ಡೌನಲ್ಲಿ ಸಾಕಷ್ಟು ಆರೋಗ್ಯ ಸಮಸ್ಯೆಲಿಂದ ಸಫರ್ ಆದರು. ಅವ್ರಿಗೆ ತಂದೆ ಆದ ರೀತಿಲಿ ಕಮಿಷನ್ ಇಲ್ಲ ಅನಿವಾಸಿ ಭಾರತೀಯರಿಗೆ. ಮತ್ತೊಂದು ಸಾಕಷ್ಟು ಅವ್ರದ್ದೇ ಆದ ಸಚಿವಾಲಯ ಇಲ್ಲ. ಮತ್ತೊಂದು ಅವರು ನೋವುಗಳನ್ನ ಹೇಳ್ಕೋಬೇಕಾಗಿತ್ತು ಅಂತಂತಂದರೆ ಯಾರಿಗೆ ಹೇಳ್ಕೋಬೇಕನ್ನೋ ಪ್ರಶ್ನೆ ಕಾಡ್ತಾ ಇತ್ತು. ಅದನ್ನು ಡಾಕ್ಟರ್ ಆರತಿ ಕೃಷ್ಣನ್ ಅವ್ರ ನೇತೃತ್ವದಲ್ಲಿ NRI ಮತ್ತು ಖತರ್ನ ಶಶಿಧರ್ ಹೆಬ್ಬಾಳ್ ಆಗಿರುವಂಥ ಸಾಮಾಜಿಕ ಮತ್ತು ಸಾಕಷ್ಟು ಸಮಾಜ ಚಿಂತಕರು ಅವರು ಹೋರಾಟ ಮಾಡ್ತಾ ಬಂದಾಗಿಂದ ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ಅದೇ ರೀತಿಲಿ ಖತರಲ್ಲಿ ಸುಮಾರು 35ಕ್ಕೂ ಹೆಚ್ಚು ಕಾರ್ಮಿಕರು ಸಿಕ್ಕಾಕೊಂಡಿದ್ರು ಲಾಕ್ಡೌನಲ್ಲಿ. ಸಿಕ್ಕಾಕೊಂಡಾಗ ಸ್ವಂತ ಹಣದಿಂದನೇ ಅವರು ಬಸವ ಕಲ್ಯಾಣ ಅಂತ ಬೀದರ್ ತಾಲೂಕು ಬಸವ ಕಲ್ಯಾಣದಲ್ಲಿ ಕಾರ್ಮಿಕರಿಗೆ ತಂದೆ ಹಣದಿಂದ ತಲುಪಿಸಿದ್ರು. ಅವ್ರು ಮಾಡೋದಕ್ಕಿಂತ ಸರ್ಕಾರ ಯಾಕೆ ಮಾಡಬಾರ್ದು ಅಂತೇಳಿ ನಮಗೆಲ್ಲ ಪ್ರಶ್ನೆ ಬಂದಿತ್ತು. ಹಂಗಾಗಿ ಇವತ್ತು ಆರ್ತಿ ಕೃಷ್ಣನವ್ರ ಮೂಲಕ ಮತ್ತು ಶಶಿಧರ್ ಹೆಬ್ಬಾಳು ಖತರ್ ಅವರು ಮತ್ತು ಬೇರೆ ಬೇರೆ ಎಲ್ಲ ದುಬೈ ಮತ್ತು USA, London, ಸಾಕಷ್ಟು ಬೇರೆ ಬೇರೆ ಭಾಗದಿಂದ ಬೇರೆ ಬೇರೆ ದೇಶದಿಂದ ಬಂದವರು ಇವತ್ತು ಏನು ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ಅವರು ಇವತ್ತು ಅನಿವಾಸಿ ಭಾರತೀಯರಿಗೆ ತನ್ನದೇ ಆದ ಸಪ್ರೇಟ್ ಸಚಿವಾಲಯ ಆದೇಶ ಹೊರಡಿಸಿದ್ದಾರೆ. ಮತ್ತು ಅದರದೇ ಆದ ನಿಗಮ ಮಾಡಬೇಕು ಅಂತೇಳಿ ಎಲ್ಲ ಸಚಿವರು ಮತ್ತು ಶಾಸಕರು ಇದನ್ನು ಧ್ವನಿಗೂಡಿಸಿದ್ದಾರೆ. ಅದು ಪಕ್ಷಾತೀತವಾಗಿ, ಅದು ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, BJP ಆಗಿರ್ಬೋದು, ಇದನ್ನು ಸಂಪೂರ್ಣವಾಗಿ ಎಲ್ಲರೂ ಸಮ್ಮತಿ ಕೊಟ್ಟಿದ್ದಾರೆ. ಅದು ಒಂದು ಕಡೆ ಖುಷಿ ವಿಚಾರ ಆದರೆ, ಮತ್ತೊಂದು ಕಡೆ ಏನಿದೆ ಅಂತಂದ್ರೆ ಪ್ರತಿಯೊಬ್ಬರು ಇದಕ್ಕೆ ಕೈ ಜೋಡಿಸಿ ಸಪ್ರೇಟ್ ಬಜೆಟ್ ಇಟ್ಟಿದ್ರೆ ಚೆನ್ನಾಗಿರುತ್ತೆ. ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗ ಇದರಲ್ಲಿ ಎಲ್ಲವೂ ಅವಕಾಶ ಕೊಟ್ಟರೆ ಅನಿವಾಸಿ ಭಾರತೀಯರಿಗೆ ಬದುಕಕ್ಕೆ ಮತ್ತು ತನ್ನದೇ ಆದ ರೀತಿಯಲ್ಲಿ ಅವರಿಗೆ ಒಂದು ಉದ್ಯೋಗ ಮತ್ತು ಕೈಗಾರಿಕೆ ಕ್ಷೇತ್ರದಲ್ಲಿ ಬದುಕೋಕ್ಕೆ ಹೆಮ್ಮೆ ಆಗುತ್ತೆ ಅಂತೇಳಿ ನಂದೆರಡು ಮಾತುಗಳು ಹೇಳ್ತಾ ಇದ್ದೀನಿ.
ಈಗ ಅನಿವಾಸಿ ಉಪಾಧ್ಯಕ್ಷರು ಇದಕ್ಕೆ ಇರಲಿಲ್ಲ, ಸುಮಾರು 5 ವರ್ಷದಿಂದ ಯಾವುದೂ ಇರಲಿಲ್ಲ. ಈ ಡಿಪಾರ್ಟ್ಮೆಂಟ್ ನಿಷ್ಕ್ರಿಯ ಆಗಿತ್ತು. ಅದಕ್ಕಿಂತ ಮುಂಚೆ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ನಾನೇ ಉಪಾಧ್ಯಕ್ಷೆ ಆಗಿದ್ದೆ. ನಾನೇ ಮೊದಲ ಪಾಲಿಸಿ ಮಾಡಿದೆ. ನಾನೇ ಫಸ್ಟು ಟೈಮು ಒಂದು ಸ್ವಲ್ಪ ಏನಾದರೂ ಬಡ್ಜೆಟ್ ಕೊಟ್ಟು ನಾವು ಕಾರ್ಯಗತ ಮಾಡಬೇಕು ನೀತಿನ ಅಂತ ಒಂದು 2 ಕೋಟಿ ಕೊಟ್ಟಿದ್ದರು. ಅದನ್ನು ಕಾರ್ಯಗತ ಮಾಡೋಷ್ಟರಲ್ಲೇ ನಮ್ಮ ಚುನಾವಣೆಗೆ ಹೋಯಿತು. ಸರ್ಕಾರ ಚುನಾವಣೆಗೆ ಹೋದ್ಮೇಲೆ ಬೇರೆ ಸರ್ಕಾರ ಬಂತು. 5 ವರ್ಷದಿಂದ ಯಾರೂ ಕೂಡ ನನ್ನ ಜಾಗದಲ್ಲೂ ಇರಲಿಲ್ಲ. ನನಗೆ ಮತ್ತೆ ಈಗ ಅದೇ ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ.
ಆ ಭರವಸೆದ ಪ್ರಕಾರ ನಾವು ಅವರನ್ನು ನಂಬಿ ನಮಗೆ ಏನಾದರೂ ನಮ್ಮ ಅನಿವಾಸಿ ಭಾರತೀಯರಿಗೆ ನಮ್ಮ ನಮ್ಮ ಮನವಿಯನ್ನು ಅವರು ಮನಗಂಡು ಅದಕ್ಕೆ ಬೇಕಾದಂತಹ ಎಲ್ಲ ಸೌಕರ್ಯವನ್ನು ಕೊಡುವುದಾಗಿ ನಂಬಿ ನಾವು ಇವತ್ತು ಬಂದಿದ್ದೇವೆ. ಸಿದ್ದರಾಮಯ್ಯನವರು ನಮಗೆ ಒಂದು ಪ್ರಾಮಿಸ್ ಮಾಡಿದ್ದಾರೆ. ಪ್ರತ್ಯೇಕವಾಗಿ ಸಚಿವಾಲಯವನ್ನು, NRI ಸಚಿವಾಲಯವನ್ನು ಭರವಸೆಯನ್ನು ಕೊಟ್ಟಿದ್ದಾರೆ, ಮಾಡ್ತಾರೆ ಅಂತಂದೇಳಿ.
ಸೊ ಖಂಡಿತವಾಗಿಯೂ ಇದರ ಫಲ ನಮಗೆ ಮುಂದಿನ ದಿನಗಳಲ್ಲಿ ಸಿಗ್ಬೋದು. ಅದೇ ರೀತಿ ಇವತ್ತಿನ ಭರವಸೆಗಳು ಏನೆಲ್ಲ ಇದೆ, ಮಿನಿಸ್ಟ್ರಿ ಕ್ರಿಯೇಟ್ ಮಾಡ್ಬೋದಾಗಿರ್ಬೋದು, ಅದೇ ರೀತಿ 100 ಕೋಟಿ NRIಗಳ ವೆಲ್ಫೇರ್ಗಾಗಿ 100 ಕೋಟಿಯನ್ನು ಬಜೆಟನ್ನು ಇಡುವಂತಾಗಿರ್ಬೋದು, ಅದೇ ರೀತಿ NRI reverse brain drain ಇದೆ ಅದರ ಬಗ್ಗೆ, ಅದೇ ರೀತಿ ಇಂಡಸ್ಟ್ರೀಸ್ ಬಗ್ಗೆ, ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ಬಗ್ಗೆ ಯಾವ ಥರ NRIಗಳಿಗೆ ಪ್ರಯೋಜನ ಪಡೆಯಬಹುದು ಅನ್ನುವಂತಹದ್ದನ್ನು ಮುಂದಿನ ದಿನಗಳಲ್ಲಿ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಇದೊಂದು ನಾವು ಕ್ಯಾಂಪೇನ್ ಆಗಿ ಸೌದಿ ಅರೇಬಿಯಾದ ತಂಡ ಇದನ್ನೊಂದು ಕ್ಯಾಂಪೇನ್ ಆಗಿ ತೆಗೆದಿದೆ. NRIಗಳಿಗೆ ಮಿನಿಸ್ಟ್ರಿ ಸೆಟ್ ಮಾಡಿರುವಾಗಿರೋದು NRIಗಳಿಗೆ ಒಂದು ಸೊಲ್ಯೂಷನ್ ಕಂಡುಹಿಡಿಯುವ ನಿಟ್ಟಿನಲ್ಲಿ.
ಈಗ ನೋಡ್ಲಿಕ್ಕೆ ಹೋದರೆ ಈಗ ಕೇರಳದಲ್ಲಿ ನೋಡಿ, ಅನಿವಾಸಿಗಳ ಬಗ್ಗೆ ತುಂಬ ಒಂದು ಅಲ್ಲಿನ ಸರ್ಕಾರ ಒಂದು ಕಾಳಜಿ ವಹಿಸ್ತಾ ಇದೆ. ಯಾಕಂದರೆ ಅಲ್ಲಿಗೆ ಸಪ್ರೇಟ್ ಮಿನಿಸ್ಟ್ರಿ ಇದೆ, ಸಪ್ರೇಟ್ ಬಜೆಟ್ ಇದೆ. ಆದರೆ ಅದೇ NRIಗಳಿಗೆ ನಮ್ಮ ಸರ್ಕಾರದಿಂದ ಏನೂ ಒಂದು ಉಪಯೋಗ ಆಗ್ತಾಯಿಲ್ಲ. ಇಲ್ಲಿ ನೋಡಿ, ಲಾಸ್ಟ್ ಟೈಮ್ ಅದು ಕೊರೋನಾ ಇರಲಿ ಅಥವಾ ಯಾರಾದರೂ ಏನು ಆಕ್ಸಿಡೆಂಟ್ ಆಗಿ ಯಾರಾದರೂ ಸತ್ತು ಹೋದರೆ ಅವರನ್ನು ಅವರ ಈವನ್ ಬಾಡಿ ತರಲಿಕ್ಕೆ ಅಲ್ಲಿ ಕೂಡ ತುಂಬ ಕಷ್ಟ ಆಗುತ್ತೆ. ಎಲ್ಲರೂ ಜನಗಳು, ಅಲ್ಲಿನ ಜನಗಳೆಲ್ಲ ಸೇರಿ ಅಂಬೆಸಿಗೆ ಹೋಗಿ, ಹಾಸ್ಪಿಟಲ್ಗೆ ಹೋಗಿ ಏನೆಲ್ಲ ತುಂಬ ಕಷ್ಟ ವಹಿಸ್ತಾ ಇದ್ದಾರೆ. ಆದರೆ ಯಾಕೆ ಇದೇ ಥರದ ಒಂದು NRI ಒಂದು ಡಿಪಾರ್ಟ್ಮೆಂಟ್ ಇರಬೇಕು? ಇದ್ದರೆ ಅದರಲ್ಲಿ ಒಂದು ಬಜೆಟ್ ಇರುತ್ತೆ, ಅದರಲ್ಲಿ ಎಲ್ಲ ಅವರ ಬಗ್ಗೆ ಒಂದು ಆಸಕ್ತಿ ವಹಿಸ್ತದೆ ಗೌರ್ಮೆಂಟು. ಅಂದರೆ ಅಲ್ಲಿಂದ ಪುನಃ ದೇಶಕ್ಕೆ ಬಂದರೆ ಅವರಿಗೆ ಯಾವ ಥರ ಅವ್ರದ್ದು ಲೈಫ್. ಎಲ್ಲರೂ ಹಿಂದೆ ಬಂದಾಗ ತುಂಬ ಶ್ರೀಮಂತರಾಗಿ ಬರಲ್ಲ, ಕೆಲವರಿಗೆ ವಾಪಸ್ ಹಿಂದೆ ಬಂದ ನಂತರ ಅವರಿಗೆ ತುಂಬ ಕಷ್ಟ ಇರುತ್ತೆ. ಸೊ ಇದೊಂದು ಡಿಪಾರ್ಟ್ಮೆಂಟ್ ಆದರೆ ಅವರ ಬಗ್ಗೆ ಎಲ್ಲ ಒಂದು ಕಾಳಜಿ ವಹಿಸುವಂಥ ಒಂದು ಡಿಪಾರ್ಟ್ಮೆಂಟ್, ಅದಕ್ಕೆ ಒಂದು ಬಜೆಟ್ ಎಲ್ಲ ಬೇಕು ಅಂತ ನಾವೊಂದು ಮುಖ್ಯಮಂತ್ರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ.
ಸೊ ನನಗೆ ಆಲ್ರೆಡಿ ಅಮೇರಿಕಾದ ರಾಯಭಾರಿಯಲ್ಲಿ ಕಚೇರಿ ಕೆಲಸ ಮಾಡಿ, ಅಲ್ಲಿಯ ಒಂದು ಅನಿವಾಸಿ ಭಾರತೀಯರ ಇನ್ಚಾರ್ಜ್ ಆಫೀಸರ್ ಆಗಿ ಕೆಲಸ ಮಾಡಿ, ಮತ್ತು ಭಾರತ ಸರ್ಕಾರದಲ್ಲೂ ಕೂಡ ಅನಿವಾಸಿ ಸಾಗರೋತ್ತರ ಸಚಿವಾಲಯಕ್ಕೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡಿ, ನನಗೆ ಅನಿವಾಸಿ ಕನ್ನಡಿಗರ ಅಥವಾ ಭಾರತೀಯರ ಸಮಸ್ಯೆ ಏನು, ಅದಕ್ಕೆ ಹೇಗೆ ಸ್ಪಂದನ ಮಾಡಬೇಕು, ಹೇಗೆ ಸಾಲ್ವ್ ಮಾಡಬೇಕು ಎಲ್ಲದೂ ಕೂಡ ನನಗೆ ಗೊತ್ತು. ಆದರೆ ನನಗೆ ಬಡ್ಜೆಟ್ ಇಲ್ಲದೆ ಇದ್ದರೆ ಡಿಪಾರ್ಟ್ಮೆಂಟಲ್ಲಿ ಅದು ಯಾವುದೇ ಪಾಲಿಸಿನೂ ಕೂಡ ಕಾರ್ಯಗತ ಮಾಡೋದು ಕಷ್ಟ ಆಗುತ್ತೆ. ಅದು ಅನಿವಾಸಿ ಕನ್ನಡಿಗರಿಗೂ ಕೂಡ ಗೊತ್ತು. ಮತ್ತು ಈಗ ಮೊನ್ನೆ ಬಡ್ಜೆಟ್ ಸೆಷನಲ್ಲಿ ಅವ್ರಿಗೆ ಯಾವುದೂ ಕೂಡ ಪ್ರತ್ಯೇಕವಾಗಿ ಅನಿವಾಸಿ ಭಾರತೀಯರಿಗೆ ಒಂದು ಬಡ್ಜೆಟ್ ಇಟ್ಟಿಲ್ಲ ಅನ್ನೋದು ಗೊತ್ತಾಗಿ ಅವರೆಲ್ಲರೂ ಸ್ವಲ್ಪ ಒಂದು ಆತಂಕ ವ್ಯಕ್ತಪಡಿಸಿದ್ರು. ಅದಕ್ಕೋಸ್ಕರ ಸಭಾಪತಿಯವರಿಗೆ ನಾನು ರಿಕ್ವೆಸ್ಟ್ ಮಾಡಿ ಈ ಒಂದು ಆಪರ್ಚುನಿಟಿನ ಅವರಿಗೆ ಕಲ್ಪಿಸಿಕೊಟ್ಟಿದ್ವಿ. ಅವರು ಈಗ ಬಂದು ಅಟ್ಲೀಸ್ಟ್ ಅವ್ರಿಗೊಂದು ಸಂತೋಷ ಆಗಿದೆ, ಒಂದು ಏನೋ ಒಂದು ಮೋಟಿವೇಶನ್ ಇದೆ, ಏನಾದರೂ ಒಂದು ಆಗತ್ತೆ ಸರ್ಕಾರದಿಂದ ಅಂತ. ಸೊ ಹಾಗೆ ಇವತ್ತು ಅವರು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ತಾರೆ. ಮತ್ತು ನಾವು ವಿಧಾನ ಪರಿಷತ್ತಲ್ಲೂ ಕೂಡ ಇದೇ ಥರ ಒಂದು ಅವಕಾಶ ಕಲ್ಪಿಸಿಕೊಡಿ ಅಂತ ಅಲ್ಲಿನ ಒಂದು ಸಭಾಪತಿ ಬಸವರಾಜ್ ಹೊರಟ್ಟಿ ಅವ್ರಿಗೂ ಕೇಳಿದ್ವಿ, ಅವರು ಕೂಡ ಅದಕ್ಕೆ ಒಪ್ಪಿದ್ದಾರೆ. ಸೊ ಅಲ್ಲಿ ಕೂಡ ಹೋಗ್ತೀವಿ ನಾವು. ಸೊ ಇದೆಲ್ಲ ಆದಮೇಲೆ ಅದೇ ಅವರು ಅನಿವಾಸಿ ಕನ್ನಡಿಗರಿಗೆ ಏನಂದರೆ ಮುಖ್ಯವಾಗಿ ಅವರಿಗೆ ಒಂದು ಪ್ರತ್ಯೇಕವಾದ ಬಡ್ಜೆಟ್ ಬೇಕಂತ ನಾನು ಆಲ್ರೆಡಿ ನಮ್ಮ ಪ್ರಣಾಳಿಕೆಯಲ್ಲಿ ಅನಿವಾಸಿ ಕನ್ನಡಿಗರಿಗೆ ಪ್ರತ್ಯೇಕ ಸಚಿವಾಲಯ ಬೇಕು ಅಂತ ಕೇಳ್ಕೊಂಡಿದ್ದೀನಿ. ಮತ್ತು ಅಲ್ಲಿಂದ ಕೆಲಸ ಕಳ್ಕೊಂಡು ಬರೋರಿಗೆ ಮತ್ತು ಅವರಿಗೆ ಒಂದು ಉದ್ಯೋಗ ಕಲ್ಪಿಸ್ಕೊಡ್ಬೋದು. ಮತ್ತು ಎಲ್ಲದೂ ಕೇರಳ ಮಾದರಿಯಲ್ಲಿ ನನಗೆ ಆಲ್ರೆಡಿ ಅಲ್ಲಿಯ ಒಂದು ಮಾದರಿ ಗೊತ್ತಿದ್ದರಿಂದ ಅದೇ ರೀತಿಯಲ್ಲಿ ನಾವು ಮೊದಲು ಪಾಲಿಸಿ ಮಾಡಿದ್ವಿ. ಈಗ ಅದಕ್ಕೆ ಇನ್ನೊಂದು ಸ್ವಲ್ಪ ಅಡಿಷನ್ ಎಲ್ಲ ಮಾಡಿ ಅದನ್ನು ನಾವು ಹೊಸ ಪಾಲಿಸಿನ ಕೂಡ ಇನ್ನೊಂದು ಹೊರತರ್ತೇವೆ ಅಡಿಷನ್ ಮಾಡಿ.
ಶ್ರೀಯುತ UT Khader ಅವರಿಗೆ ಕೊಟ್ಟಿದ್ದೇವೆ. ಅವರು ಸಹ ನಮ್ಮ ಎಲ್ಲ ಬೇಡಿಕೆಯನ್ನು ಸ್ಪಂದಿಸಿ ಅದಕ್ಕೆ ಆದಷ್ಟು ಬೇಗ ಸರ್ಕಾರದಿಂದ ಒಂದು NRIಗೆ ಒಂದು ಸೆಪರೇಟ್ ಮಿನಿಸ್ಟ್ರಿಯನ್ನು ಆದಷ್ಟು ಬೇಗ ಮತ್ತು ಬಜೆಟ್ರಿ ಅಲೋಕೇಶನ್ ಮಾಡೋದಾಗಿ ಹೇಳಿದ್ದಾರೆ. ನಾವು ಇನ್ನು ಮುಂದೆ ಮುಂದೆ NRI forum ಎಲ್ಲ NRIಗಳಿಗೆ ಸ್ಪಂದಿಸುವ ಒಂದು ಕಾರ್ಯಕ್ರಮ ಆಗಲಿ ಅಂತ ಆಶಿಸುತ್ತಾ ಶ್ರೀಯುತ UT Khader ಅವರಿಗೆ ನನ್ನ ಅಭಿನಂದನೆಗಳು ಮತ್ತು ಈ ಒಂದು ಅವಕಾಶಕ್ಕೆ ಎಲ್ಲರಿಗೂ ಧನ್ಯವಾದಗಳು.